ವಡ್ಡರಹಳ್ಳಿಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹರಿದು ಹೋಗುವ ನ್ಯಾಷನಲ್ ಹೈವೇ ರಸ್ತೆಗೆ ಸಂಬಂಧಿಸಿದಂತೆ ಸ್ಥಳೀಯ ರೈತರು ಗಂಭೀರ ಸಮಸ್ಯೆಯನ್ನ ಎದುರಿಸುತ್ತಿದ್ದಾರೆ. ಮಳೆ ಬಂದಾಗ ಹೊಲಗಳಿಂದ ಹರಿದು ಬರುವ ನೀರು ರಸ್ತೆಗೆ ನುಗ್ಗಿ ಸಂಚಾರದ ಅಡಚಣೆ ಉಂಟು ಮಾಡುವುದಲ್ಲದೆ ರೈತರ ಬೆಳೆಗಳಿಗೂ ಹಾನಿಯಾಗುತ್ತಿದೆ. ಈ ಸಮಸ್ಯೆಯನ್ನ ಬಗೆಹರಿಸಲು ಕೆನಾಲ್ ಮೂಲಕ ನೀರಿನ ದಾರಿ ಮಾಡಿ ರಸ್ತೆ ನಿರ್ಮಿಸಬೇಕೆಂದು ಗ್ರಾಮಸ್ಥರು ಹಲವು ಬಾರಿ ನ್ಯಾಷನಲ್ ಹೆದ್ದಾರಿ ಇಲಾಖೆಯ ಅಧಿಕಾರಿಗಳಿಗೂ ತಹಶೀಲ್ದಾರ್ ಅವರಿಗೂ ಮನವಿ ಸಲ್ಲಿಸಿದ್ದಾರೆ. ಆದಾಗ್ಯೂ ಇವರಿಗೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಕೊನೆಯದಾಗಿ ಗ್ರಾಮಸ್ಥರು ಜಿಲ್ಲಾಧಿಕಾರಿಗಳಿಗೂ ದೂರು ಸಲ್ಲಿಸಿದರೂ ಸಮಸ್ಯೆ ಬಗೆಹರಿಯದೆ ಬಾಕಿಯೇ ಉಳಿದಿದೆ. ಪರಿಣಾಮವಾಗಿ ವಡ್ಡರಹಳ್ಳಿಯ ರೈತರು ಹಾಗೂ ರಸ್ತೆ ಬಳಕೆದಾರರು ಪ್ರತಿ ಮಳೆಯಲ್ಲಿಯೂ ಹಾನಿ ಅನುಭವಿಸುವಂತಾಗಿದೆ. ಇದರಿಂದ ವಡ್ಡರಹಳ್ಳಿಯಲ್ಲಿ ನ್ಯಾಷನಲ್ ಹೆದ್ದಾರಿ ನಿರ್ಮಾಣ ಸಂದರ್ಭದಲ್ಲಿ ಮಳೆ ನೀರು ಹರಿಯುವ ಮಾರ್ಗ ವ್ಯವಸ್ಥೆ ಮಾಡದ ಕಾರಣ ರೈತರಿಗೂ ರಸ್ತೆ ಸಂಚಾರಕ್ಕೂ ಗಂಭೀರ ತೊಂದರೆ ಉಂಟಾಗಿದ್ದು, ಗ್ರಾಮಸ್ಥರು ಅಧಿಕಾರಿಗಳ ಗಮನ ಸೆಳೆದರೂ ಸಮಸ್ಯೆ ಇನ್ನೂ ಬಗೆಹರಿಯದೇ ಉಳಿದಿದೆ.
ಈಗ ನಮ್ಮದು ಇಲ್ಲಿ ನಮ್ಮದಿರೋ ಜಾಗನಲ್ಲಿ ಒತ್ತುವರಿ ಮಾಡಿ, ಹಳ್ಳದ ಒತ್ತುವರಿ ಮಾಡಿ, ಆ್ಯಕ್ಚುಲಿ ಇದು ಬಂದು fifty three bar B two, ಇದು ಬಂದು ನಮ್ಮದು ಲ್ಯಾಂಡ್ ಇದು. ಇದರ ಥರ ಇದ್ರ ಪಕ್ಕದಲ್ಲಿದ್ದ ಈ ಥರ ಹಳ್ಳ ಹೋಗ್ತದ. ಇದನ್ನೆಲ್ಲ ಏನು ಮಾಡಿದ್ದಾರೆ ಅಂದ್ರೆ ಇವರು ಜೈನವರು, ಮಹೇಂದ್ರ ಜೈನವರು ಪ್ಲಸ್ ಇವರು ಚನ್ನಬಸಪ್ಪ ಅವರು ಇವರೆಲ್ಲ ಒತ್ತುವರಿ ಮಾಡಿ ಇಲ್ಲಿವರೆಗೆ ಸ್ಟಾಪ್ ಮಾಡಿಬಿಟ್ರೆ ನೀರು ಹೋಗೋಕೆ ದಾರಿ ಸಿಗ್ತಾಯಿಲ್ಲ. ಸೊ ಈ ನೀರು ದಾರಿ ಸಿಕ್ಲಿದ್ದಕ್ಕೆ ನಮ್ಮ ಹೊಲ ಎಲ್ಲ ಬಂದ ನಮ್ಮ ಅಗ್ರಿಕಲ್ಚರ್ ಲ್ಯಾಂಡೆಲ್ಲ ಡ್ಯಾಮೇಜ್ ಆಗ್ತೈತೆ. ಸೊ ಈ ಥರ ಡ್ಯಾಮೇಜ್ ಆಗೋದಕ್ಕೆ ಅಧಿಕಾರಿಗಳಿಗೆ ನಾನು ಆಲ್ರೆಡಿ ಮಾರ್ಚ್ಲಿದ್ದ ನಾನು ತಿರುಗ್ತಾ ಇದ್ದೀನಿ. ಅಷ್ಟಕ್ಕನ್ನ ಮುಂದೆ ನಮ್ಮ ಅಪ್ಪರು ಹತ್ತು ವರ್ಷ ತಿರುಗಿದ್ದಾರೆ, ತಿರುಗಿದ್ರೆ ಯಾರು ರಿಪ್ಲೈ ಕೊಟ್ಟಿಲ್ಲ. ಅವರು ಆಗ್ರೆ ಸತ್ತರು. ಸೊ ಅದ್ರ ಸಲುವಾಗಿ ನಮ್ಗೆ ಭಾಳ ಬೇಜಾರಾಯಿತು. ನಾವು ಕೂಡ ಮಾರ್ಚ್ ಎರಡು ಸಾವಿರ ಇಪ್ಪತ್ತೈದರಿಂದ ತಿರುಗ್ತಾ ಇದ್ವಿ, ಮೇಡಮ್ ಹತ್ರ, ಎ ಸಿ ಹತ್ರ, ಡಿ ಸಿ ಹತ್ರ, ದಿವಾಕರ್ ಸರ್ ಹತ್ರ ಎಲ್ಲ ಥರ ತಿರುಗ್ತಾ ಇದ್ವಿ. ಬಟ್ ಯಾಂತ ಸ್ವಲ್ಪ ಚೂರು ಸಣ್ಣದು ಕೂಡ ಅವರು ರಿಪ್ಲೈ ಅಂತೂ ಬಂದಿಲ್ಲ ಇವತ್ತುವರೆಗೆ. ಅದನ್ನು ಅವರು ಮೇಡಮ್ ಅವ್ರು ಕೊಟ್ಟಿದ್ದು ಕೂಡ ಡೈವರ್ಷನ್, ಇದು ತಹಸೀಲ್ದಾರ್ಲಿದ್ದ ಕೊಟ್ಟಿದ್ದು ಡೈವರ್ಷನ್ ಕೂಡ ವಾಟರ್ ಡೈ ನಾಲಾ ಡೈವರ್ಷನ್ ಇದೈತೆ. ಸೊ ಇದು ಇವತ್ತಿನವರೆಗೆ ಇವರು ಇದರ ಆ್ಯಕ್ಷನ್ ಬಂದಿದ್ದಾರೆ. ಮೇಡಮ್ ತಹಸೀಲ್ದಾರ್ ಮೇಡಮು ಬಂದಿದ್ದಾರೆ, ಎ ಸಿ ಸಾಹೇಬರು ಬಂದಿದ್ದಾರೆ, ಎನ್ ಎಚ್ ಅವರು ಬಂದಿದ್ದಾರೆ. ಇಮ್ಡಿಯೇಟ್ಲಿ ಆ್ಯಕ್ಷನ್ ತಗೊಂಡು ಡೈವರ್ಷನ್ ಹೊಡ್ರಿ, ನೀರು ಟ್ರೆಂಚ್ ಹೊಡೆದು ಬಿಡ್ರಿ, ಇದು ವಾ ನಾಲಾ ಡೈರೆಕ್ಷನ್ ನ್ಯಾಚುರಲ್ ಡೈರೆಕ್ಷನ್ ಏನೈತೆ ಅದೇ ಥರ ಮಾಡಿ ಅಂದು ಅಡ್ವೈಸ್ ಮಾಡಿದ್ದಾರೆ. ಬಟ್ ಎನ್ ಎಚ್ ಅವರು ಏನು ಮಾಡ್ತಾಯಿಲ್ಲ. ಮೇಡಮ್ ತಹಸೀಲ್ದಾರ್ ಮೇಡಮ್ ಮತ್ತೆ ಆಮೇಲೆ ಸೈಲೆಂಟ್ ಆಗಿದ್ದಾರೆ. ಆಮೇಲೆ ಮತ್ತೆ ಎ ಸಿ ಸಾಹೇಬರು ಸೈಲೆಂಟ್ ಆಗಿದ್ದಾರೆ, ಡಿ ಸಿ ಸಾಹೇಬರು ಸೈಲೆಂಟ್ ಆಗಿದ್ದಾರೆ ಸರ್. ದಯವಿಟ್ಟು ಇದಕ್ಕೆ ನಮಗೆ ನ್ಯಾಯ ಕೊಡಿಸ್ಬೇಕಂದು ಈ ಕರ್ನಾಟಕ ಸಿದ್ದರಾಮಯ್ಯ ಸಾಹೇಬ್ರಿಗೆ ಎರಡು ಕೈ ಮುಗಿದು ಹೇಳ್ತಾ ಇದ್ದೀನಿ ಸರ್. ದಯವಿಟ್ಟು ಸರ್, ಇಂಥ ರೈತರಿದ್ದರೆ ನಾವು ಭಾಳ ನಾಶನ ಸರ್. ಇದು ದಯವಿಟ್ಟು ನಿಮ್ಮವರೆಗೆ ಸೇರಬೇಕಂದು ನಾನು ರಿಕ್ವೆಸ್ಟ್ ಮಾಡ್ಕೊತ ಇದ್ದೀನಿ ಸರ್. ಪ್ಲೀಸ್ ದಯವಿಟ್ಟು ಸರ್, thank you sir.